ಓಕೆ ಸರ್, ಬೇರೆ ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆಯಲ್ಲ?
ಆಗಿದೆ ಸರ್. ಸೊ ಇಪ್ಪತ್ತೊಂದನೇ ತಾರೀಕು ಸಂಜೆ ಇನಾಗ್ರೇಷನ್ ತಮ್ಮ ಉಸ್ತುವಾರಿ ಸಚಿವರು ಮತ್ತು ತಮ್ಮ sir.
Total total cost total cost ಎಷ್ಟು?
ಸರ್, ಈಗ ಸೆವೆಂಟಿ ಲ್ಯಾಕ್ಸ್ ಈಗ ಎಕ್ಸಿಬಿಷನ್ ಇದಕ್ಕೆ ಇದು ಬರ್ತಾ ಇದೆ sir.
ಎಸ್ಟಿಮೇಟ್ ಎಷ್ಟು?
Will give a detail. It's falling in place sir. ಬೇರೆ ಬೇರೆ ಈವೆಂಟ್ಸು ಈಗ ಆ, ಇಪ್ಪತ್ತೊಂದು ಇಪ್ಪತ್ತೆರಡು ಇದು ಮಾಡ್ತಾ ಇದ್ದೀವಿ ಸರ್. ಇಪ್ಪತ್ತೆರಡರಲ್ಲಿ ಒಂದು ಬಟರ್ಫ್ಲೈ ಪಾರ್ಕ್ ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ ಸರ್, ಕದ್ರಿಯಲ್ಲಿ. So fourth and fifth will have a dog show and this thing in Kadri sir, vintage car rally.
Okay.
Ten eleven twelve ಯುವೋತ್ಸವ ಅಂತ ಕದ್ರಿಯಲ್ಲಿ ಮಾಡ್ತೀವಿ ಸರ್.
Okay.
ಅಲ್ಲಿ ಆರ್ಟ್ಸ್ ಅಂಡ್ ಕಲ್ಚರ್ ಇರುವಂಥದ್ದು ಮತ್ತೆ ಎಲ್ಲ ಯಂಗ್ಸ್ಟರ್ಸ್ ಪಾರ್ಟಿಸಿಪೇಟ್ ಮಾಡುವಾಗೆ ಬೇರೆ ಬೇರೆ ಈವೆಂಟ್ಸ್ಗಳನ್ನ ಅಲ್ಲಿ ಮೂರು ದಿವಸ ಅದು ಓಪನ್ ಸ್ಟ್ರೀಟ್ ಟೈಪ್ ಮಾಡಿ ಕ್ಲೋಸ್ ಮಾಡಿ ಅದನ್ನ ಮಾಡ್ತಾ ಇದ್ದೀವಿ ಸರ್. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬೀಚ್ ಉತ್ಸವ ಮಾಡ್ತಾ ಇದ್ದೀವಿ ಸರ್. ಕಲಾವಿದರುಗಳನ್ನ ಆ, ಮಾಡ್ತಾ ಇದೀವಿ ಸರ್. ಸ್ವಲ್ಪ ಕಾಂಪಿಟೇಷನ್ ಮಾಡಿ ಟ್ವೆಂಟಿ ಏಯ್ತು ಮತ್ತೆ ಟ್ವೆಂಟಿ ನೈನ್ತ್ಗೆ we are calling some artist sir. Finalise ಆದ್ಮೇಲೆ ಅದನ್ನು ಕೂಡ declare sir. Eighteenth nineteenth international kite festival ಒಂದಿಗೆ ಅದನ್ನ ಇದು ಮಾಡ್ತೀವಿ ಸರ್, ಮುಕ್ತಾಯ ಮಾಡ್ತೀವಿ ಸರ್ ನಮ್ದು ಇದು. ಸೊ ಇದು ಒಂದು ತಿಂಗಳಿಗೆ ಇಲ್ಲಿ ಕರಾವಳಿ ಉತ್ಸವ ಗ್ರೌಂಡಲ್ಲಿ ಪ್ರದರ್ಶನ ಆಗ್ತದೆ ಸರ್. ಎಲ್ಲ ಕಲ್ಚರ್ಸ್ ಒಂದೊಂದಕ್ಕೆ ಒಂದೊಂದು ಪೆವಿಲಿಯನ್ಸ್ ಕೊಟ್ಟಿದ್ದೀವಿ sir. Tulu academy, Beary academy, Konkani academy ಮತ್ತೆ ಅರೆ ಭಾಷೆ ಅಕಾಡೆಮಿ ಅವರು ಅವರು ಅವ್ರ ಜೊತೆ ಸೇರ್ಕೊಂಡು ಸರ್ ಬೇರೆ ಬೇರೆ ಕಮ್ಯುನಿಟಿ ಆರ್ಗನೈಸೇಷನ್ಸ್ ಎಲ್ಲ ಅವ್ರದ್ದು ಕಲ್ಚರ್ ಅನ್ನ ಪ್ರದರ್ಶನ ಮಾಡ್ತಾರೆ ಸರ್. ಒಂದು ಕಡೆ ಮಂಗಳೂರಿಂದ ದಕ್ಷಿಣ ಕನ್ನಡ ಈ ಪ್ರಾಂತ್ಯದ ಸಂಪೂರ್ಣ ಕಲ್ಚರ್ ಅನ್ನ ನೋಡ್ಲಿಕ್ಕೆ ಸಿಗತ್ತೆ ಸರ್. ಆ ಆಹಾರವನ್ನ ಕೂಡ ಟೇಸ್ಟ್ ಮಾಡ್ಲಿಕ್ಕೆ ಸಿಗತ್ತೆ. So it will be one like global village ದಲ್ಲಿ ಬರ್ತದೆ ಸರ್. ಅದರೊಂದಿಗೆ ಬೇರೆ ಆ, ಎಲ್ಲ stalls and this thing continuous activities ಇರ್ತದೆ ಸರ್. ಇದು ಒಂದು ತಿಂಗಳ ಕಾಲ ನಡೆಯುತ್ತೆ ನಡೆಯುತ್ತೆ ಅದರದ್ದು ಈಗ ಇದರಲ್ಲಿ ಸೇರಿಸಿಲ್ಲ ಸರ್.
ಪಿಲಿಕುಳದಲ್ಲಿ
ಪಿಲಿಕುಳದಲ್ಲಿ ಅದನ್ನ ಫಸ್ಟ್ ಮಾಡುವ ಅಂತಿತ್ತು ಸರ್. ಅದ್ರದ್ದು ಬೇರೆ ಇದು ಇದರಿಂದ ಈಗ ಈ ವರ್ಷ ನಾವು ಕರಾವಳಿ ಉತ್ಸವ ಗ್ರೌಂಡಲ್ಲೇ ಇದನ್ನ ಮಾಡ್ತಾ ಇದ್ದೀವಿ. ಆ,
ಪಿಲಿಕುಳ ಕಂಬಳದ ಏನಾಯ್ತು ಅದು?
ಅದೇ ಆ ಕೋರ್ಟ್ ಹಿಯರಿಂಗ್ ಅಲ್ಲಿ ಇದೆ ಸರ್. ಅದು ಕ್ಲಿಯರ್ ಆದ ಕೂಡಲೇ will get.
ಯಾರು ನಮ್ಮ ಅಡ್ವೊಕೇಟ್ ಯಾರು?
ನಮ್ದು ಸರ್ಕಾರಿ ಅಡ್ವೊಕೇಟ್ ಇದೆ.
ಅಲ್ಲ, ಯಾರು ಅವ್ರ ಸರ್ಕಾರ?
ಎ ಜಿ ಎ ಜಿ ಸಾಹೇಬರು ಅಪಿಯರ್ ಆದ್ರು ಸರ್ ಹೋದ ಹಿಯರಿಂಗ್ಗೆ. A G himself appeared sir. So
ಅವರ ಕಂಟೆನ್ಷನ್ ಏನು?
sir, ಆ ಒಂದು
ಅಪ್ಲಿಕೆಂಟ್ ಏನ್ ಕಂಟೆನ್ಷನ್ ಏನು applicant?
Contention Sir, ಅದು ಕ್ಲಬ್ ಮಾಡ್ಕೊಂಡಿದ್ದಾರೆ sir.
What is case?
PETA is also This thing sir, PETA ಪರವಾಗಿನೂ ಇದ್ದಾರೆ, ಪ್ಲಸ್ ಅದರ್ಸು ಝೂ ಅನಿಮಲ್ಸ್ಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು ಅವ್ರದ್ದು ಕಂಟೆನ್ಷನ್ ಸರ್. ಏನು ಡೈವರ್ಸಿಟಿ ಇದೆ ಅದನ್ನ ಒಂದು ಕಡೆ ಎಲ್ಲರೂ ಕೂಡ ಅನುಭವ ಮಾಡುವಂಥ ರೀತಿಯಲ್ಲಿ ಈ ಒಂದು ಇದನ್ನ ಎಕ್ಸಸೈಸ್ ಅನ್ನ ಮಾಡಿದ್ವಿ. ಸೊ ಆ ಕಾರ್ನಿವಲ್ ಮುಗಿಸಿ ಅಲ್ಲೇ ಒಂದು ಇನಾಗ್ರೇಷನ್ ಫಂಕ್ಷನ್ ಇರುತ್ತೆ. ಫೈವ್ ತರ್ಟಿ ಟು ಫೈವ್ ತರ್ಟಿಗೆ ಇನಾಗ್ರೇಷನ್ ಫಂಕ್ಷನ್ ಕರಾವಳಿ ಗ್ರೌಂಡ್ ಸ್ಟೇಜಲ್ಲಿ. ಆ್ಯಂಡ್ ಅದರ ನಂತರ ಆ, ಆ ಒಂದು ಕಲಾ ಪ್ರದರ್ಶನ ಕೂಡ ಇರುತ್ತೆ ಅಲ್ಲಿ ಆ ಸ್ಟೇಜಲ್ಲಿ. ಆ inauguration of the stalls will happen and ಅಲ್ಲಿ ಇನಾಗ್ರೇಷನ್ ಫಂಕ್ಷನ್ ಪ್ಲಸ್ ಇದು ಕಲಾ ಪ್ರದರ್ಶನ ಇರುತ್ತೆ. ಇಪ್ಪತ್ತೆರಡನೇ ತಾರೀಕು ಕದ್ರಿ ಪಾರ್ಕಲ್ಲಿ ಈ ರೊಬೋಟಿಕ್ ಬಟರ್ಫ್ಲೈ ಪಾರ್ಕ್ ಅಂತ ಸೆಟಪ್ ಮಾಡ್ತಾ ಇದ್ದಾರೆ. ಅದರ ಒಂದು ಇದು ಸಾರ್ವಜನಿಕ ಆ, ವೀಕ್ಷಣೆಗೆ ಅದು ಕೂಡ ಅವತ್ತು
ಎಲ್ಲಿ ಅದು?
ಅರ್ಪಿಸಲಾಗುವುದು ಕದ್ರಿ ಪಾರ್ಕ್. ಕದ್ರಿ ಉದ್ಯಾನವನ ಒಳಗಡೆ ಅದು ಒಂದನ್ನ ಸೆಟ್ ಮಾಡ್ತಾರೆ. ಸೊ ಇದು ಒಂದು ತಿಂಗಳ ಕಾಲ ಇದರದ್ದು ಕಂಟಿನ್ಯೂಸ್ ಎಕ್ಸಿಬಿಷನ್, ಅದರದ್ದು ಆಕ್ಟಿವಿಟೀಸು ನಡೀತಾ ಇರ್ತದೆ. ಅದೇ ಟೈಮಲ್ಲಿ ಬೇರೆ ಬೇರೆ ಎವ್ರಿ ವೀಕೆಂಡು ಒಂದೊಂದು ಪ್ರೋಗ್ರಾಮನ್ನು ನಾವು ಆ, ಆಯೋಜನೆ ಮಾಡ್ಕೊಂಡಿದ್ದೇವೆ. ಇಪ್ಪತ್ತೊಂದು ಇಪ್ಪತ್ತೆರಡು ಇನಾಗ್ರೇಷನ್ ಆದ ನಂತರ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬೀಚ್ ಉತ್ಸವ ನಡೀತದೆ. ಬೀಚ್ ಉತ್ಸವದಲ್ಲಿ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆಯಿಂದ ಬೇರೆ ಬೇರೆ ಆಕ್ಟಿವಿಟೀಸನ್ನು ಮಾಡಲಿದ್ದಾರೆ. ಅಂದರೆ ಯೋಗ, ಜುಂಬಾ ಥರದಾದ ಆಕ್ಟಿವಿಟೀಸು ಬೆಳಗಿನ ಜಾವದಲ್ಲಿ, ಮತ್ತು ಸ್ಪೋರ್ಟ್ಸ್ಗಳು ಮಾಡ್ತಾರೆ. ಆ, ಸಂಜೆ ಡಿಫ್ರೆಂಟ್ ಟೀಮ್ಸ್ಗೆ ಅಲ್ಲಿ ಪ್ರೆಸೆಂಟ್ ಮಾಡಲಿಕ್ಕೆ, ಸ್ಟೇಜಲ್ಲಿ ಪ್ರೆಸೆಂಟ್ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ. ಇಪ್ಪತ್ತೊಂಬತ್ತನೇ ತಾರೀಕು ಆ, ಯಾರಾದರೂ ದೊಡ್ಡ ಕಲಾವಿದರನ್ನ ಈಗ ಮಾತುಕತೆಯಲ್ಲಿ ಇದ್ದೇವೆ. ಫೈನಲೈಸ್ ಆದ ಕೂಡಲೇ we will this thing. ಅದೇ finalise his his we can declare ಅಲ್ವಾ? ಆಯ್ತು. ಇಪ್ಪತ್ತೊಂಬತ್ತನೇ ತಾರೀಕು ರಘು ದೀಕ್ಷಿತ್ ಅವರು ಪರ್ಫಾರ್ಮ್ ಮಾಡ್ತಾರೆ. So twenty nine Tannirbhavi beach Utsava. Twenty nine twenty nine is Raghu Dixit
It will be at uh, Thanneer.
Tannirbhavi beach. So
Beach Utsava is
okay,
Saturday
sorry,
Monday.
ಅಲ್ಲಿ ಕೊಟ್ಟಿರೋದು ಕರೆಕ್ಟ್ ಇದೆ.
It will be at Thanneer, not Panambur earlier.
ಪಣಂಬೂರಲ್ಲಿ we will plan another ಉತ್ಸವ ಇನ್ ಸಮ್ ಟೈಮ್ ಫೆಬ್ರವರಿ. ಈಗ ಅವರು ಪಣಂಬೂರಲ್ಲಿ ಅವರು ಮಾಡ್ತಾರೆ.
So ಅದು ನಡೆಯುತ್ತೆ. Then January four and five Kadri ಪಾರ್ಕಲ್ಲಿ will have a dog show and automobile rally ಥರ ಈವೆಂಟ್ಸ್ ಮಾಡ್ತೀವಿ. January eleven and twelve, probably ten eleven ಟ್ವೆಲ್ವ್ನ youth, January twelfth is National Youth Day. So ಅದರ ಒಂದು ಅಂಗವಾಗಿ eleven and twelve will have youth festival. ಇದರದ್ದು ಡೀಟೇಲ್ಡ್ ಏನೇನು ಆಕ್ಟಿವಿಟೀಸ್ ಮಾಡುತ್ತೆ ಅನ್ನುವಂಥದ್ದನ್ನು ನಾವು subsequently in the coming days, ನಾಳೆ ನಾಡಿದ್ದು ಒಳಗಡೆ we will separate ಆಗಿ ಒಂದೊಂದು ಈವೆಂಟ್ಗೆ ಏನೇನು ಆಕ್ಟಿವಿಟೀಸ್ ಇರ್ತದೆ ಅನ್ನೋದನ್ನು we will. Eighteenth and nineteenth will be International Kite Festival at the Neerbhavi Beach. ಇದು ಇಷ್ಟು ಕಾರ್ಯಕ್ರಮಗಳು ಇದರಲ್ಲಿ ಆ, ನಡೆಯುತ್ತೆ. ಈಗಾಗಲೇ ಹೇಳಿದಂಗೆ ಆ, ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಆ, ಕನ್ನಡ ಪ್ರವಾ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ, Youth and Sports Department, Mangaluru City Corporation, Mangaluru Urban Development Authority, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್, ಜಿಲ್ಲಾಡಳಿತ ಎಲ್ಲರ ಒಂದು ಇದರಲ್ಲಿ ಕರ್ನಾಟಕ ಕೋಸ್ಟಲ್ ಟೂರಿಸಂ ಡೆವಲಪ್ಮೆಂಟ್ ಕೌನ್ಸಿಲ್ ಎಲ್ಲರ ಒಂದು ಆ್ಯಂಡ್ ಬೇರೆ ವೇರಿಯಸ್ ಆರ್ಗನೈಸೇಷನ್ಸ್ ಈಗಾಗಲೇ ಸ್ಪಾನ್ಸರ್ಸ್ಗೆ ಬರ್ತಾ ಇದ್ದಾರೆ. M R P L is sponsoring the International Kite Festival. Other brand sponsors we we will finalise and ಅವ್ರ ಜೊತೆ ನಾವು this thing, other organisations are also sponsor. ಅದನ್ನು ನಾವು ಸ್ಪಾನ್ಸರ್ಸ್ ಇದು ಮಾಡುವಾಗ, ಇಂಡಿವಿಜುವಲ್ ಈವೆಂಟ್ಸ್ ಇದು ಇದು ಮಾಡುವಾಗ ಕಮ್ ಔಟ್. ಸೊ ಇದರಲ್ಲಿ ಆ, ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಇದರಲ್ಲಿ ಬಂದು ಭಾಗಿಯಾಗಬೇಕು. ಈ ಒಂದು ವರ್ಷ ಇಯರ್ ಎಂಡಲ್ಲಿ ಎಲ್ಲ ಕಡೆಯಿಂದ ಆ, ಇಲ್ಲಿ ಮರಳಿ ಬರುವಂಥ ಒಂದು ಇದು ಇದೆ, ಪದ್ಧತಿ ಇದೆ. ಎಲ್ಲರೂ ಕೂಡ ಬರ್ತಾರೆ ಮಂಗಳೂರಿಗೆ. ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನ ಆ, ಆ, ಭಾಗಿಯಾಗಬೇಕು. ಎಂಟ್ರಿ ಟಿಕೆಟ್ಸು ಡೀಟೇಲ್ಸ್ ಅನ್ನೋದನ್ನ we will give by today. Press note ಮಾಡ್ಕೊಂಡು ಡೀಟೇಲ್ಸ್. ಏನಾದರೂ ಇದೆಯಾ ಪ್ರಶ್ನೆ?
ಇದು International Kite Festival, because normally last time ಇದೆಲ್ಲ ಮಾಡಿದಾಗ they usually come in a circuit. There is a season in which they international kite flies out. Is it in tune with uh, this fest- uh, festival?
Yes, yes.
Is it, is it in tune with uh, the international circuit or or is it because
Yeah, yeah, it is it is ಅದಕ್ಕೆ ನಾವು ಅದೊಂದು ಡೇಟ್, ಅದು ಈ ಇಂಟರ್ನ್ಯಾಷನಲ್ ಈವೆಂಟ್ಸ್ ಎಲ್ಲ ಅಲ್ಲಿಂದ ಫ್ಲೈಯರ್ಸ್ ಹೊರಗಿಂದ ಬರಬೇಕು. ಅದಕ್ಕೋಸ್ಕರನೇ ಅದು that date was fixed long back. ಅದಕ್ಕೆ ಎಂ ಆರ್ ಪಿ ಎಲ್ ಜೊತೆ ಅವತ್ತು ಟೈ ಅಪ್ ಮಾಡಬೇಕು. So their this thing is fixed long, it is scheduled.
oh, this is this is scheduled one?
It's part of Karavali Utsava itself. It is scheduled ಇದು plan.
Because last time when uh, the kite festival was held, because the, the, the organizers found it difficult to get because uh, yeah, yeah,
They got some seven to eleven countries ಬಂದಿದ್ರು, but it was a short this thing ಟೈಮಲ್ಲೇ ಅವ್ರು ಮೊಬಿಲೈಸ್ ಮಾಡೋಕ್ಕಾಗಿತ್ತು.
correct, yeah.
ಈ ಸಾರಿ well in advance we have done, so ಅದಕ್ಕೆ
How many you are uh,
ಎಷ್ಟು ಎಷ್ಟು ಕಂಟ್ರೀಸ್?
ಇಲ್ಲ, ಅದು ಸೆಪರೇಟ್ ಆಗಿ ಆ, ಇದು ನಾವು ಈಗ ಇನಾಗ್ರೇಷನ್ ಇದು ಮಾಡ್ತೀವಿ. ಒಂದೊಂದು ಈವೆಂಟ್ಸ್ಗೆ separate teams are there and this thing is there. ಅದು ಡೀಟೇಲ್ಸ್ ಶೆಡ್ಯೂಲ್ ಮಾಡಿಬಿಟ್ಟು subsequently.
So what is the approximate number, how many are coming, ಅದೇನಿದೆಯಾ sir, anything?
ಅದೇ ನಾನು ಅದನ್ನ ಸೆಪ್ರೇಟ್ ಆಗಿ ಅವರು ಮಾಡ್ತೀವಿ. I call and give will give details. ಅದು ಅಂತರ್ವಾಗಿ ಬರುವಾಗ.